ಅಪನಂಬಿಕೆಗೆ, ದ್ವೇಷ, ಅಸೂಯೆಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಸಂವಿಧಾನ ಪೀಠಿಕೆ ಹೇಳಿದೆ.
ನಿನ್ನೆ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಸರ್.
ಇದೇ ಮಾತನ್ನ ಸುಪ್ರೀಂ ಕೋರ್ಟು ನಿನ್ನೆ ನಮ್ಮ ದಸರಾ ಉದ್ಘಾಟನೆ ಮಾಡೋದಕ್ಕೆ ಆಹ್ವಾನ ಮಾಡಿದೀವಲ್ಲ ನಮ್ಮ ಮುಖ್ಯ ಅತಿಥಿಗಳು ಬಾನು ಮುಸ್ತಾಕರವ್ರಿಗೆ, ಅವ್ರು ಮಾಡೋದು ಬೇಡ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ.
ಬಾನು ಮುಸ್ತಾಕ್.
ಸಂವಿಧಾನ ಪೀಠಿಕೆ ಓದಿದರೆ ಏನಿದೆ ಗೊತ್ತಾ ನಿಮಗೆ ಅಂತ. ಸೊ ಅದು ಎಷ್ಟು ಮಹತ್ವದ್ದು ಅನ್ನೋದು ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ, ನಾನು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡಿದ್ಮೇಲೆ, ಸಂವಿಧಾನದ ಜಾಗೃತಿಯನ್ನು ಚಳುವಳಿ ಮಾಡಿದ್ಮೇಲೆ ಇಡೀ ದೇಶದಲ್ಲಿ ಸಂವಿಧಾನದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ತುಂಬ ಸಂತೋಷ. ಇದು ಎಲ್ಲೂ ಜನ ಮನೆ ಮನೆಗೆ ಹೋಗ್ಬೇಕು. ಸಂವಿಧಾನ ಇರೋದು ನಮ್ಮ ಬದುಕಿಗೋಸ್ಕರ, ನಮ್ಮ ಹಕ್ಕಿನ ರಕ್ಷಣೆಗೋಸ್ಕರ, ನಮ್ಮ ಪ್ರೀತಿ ಮತ್ತು ಸೌಹಾರ್ದಕ್ಕಂತಕ್ಕಂಥ ಬಂದರೆ ನಾವೆಲ್ಲರೂ ಕೂಡ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಬಾನು ಮುಷ್ತಾಕ್ ಅವರ ವಿರೋಧಿಗಳಿಗೆ ಸುಪ್ರೀಮೇ ಬೀಗ ಹಾಕ್ತಂತ ಅವ್ರ ಬಾಯಿಗೆ.
ಸುಪ್ರೀಂ ಬೀಗ ಹಾಕ್ತು ಅನ್ನೋದಕ್ಕಿಂತ ಸಂವಿಧಾನ ಬೀಗ ಹಾಕಿದೆ. ಸಂವಿಧಾನ ಇರೋದ್ರಲ್ಲಿ ಏನಿದೆ ಅನ್ನೋದು ಸುಪ್ರೀಂ ಹೇಳಿದೆ.
ಅಲ್ಲ, ಈಗ ಆದ್ರೂ ಕೂಡ ಪ್ರತಿಭಟನೆಗಳನ್ನ ಮಾಡ್ತೀವಿ ಅನ್ನುವಂಥದ್ದು ಕೆಲವು ಸಂಘಟನೆಗಳು ಹೇಳಿದ್ದಾರೆ.
1 ಲಕ್ಷ ಜನ ಸೇರ್ತೀವಿ ಅಂತ ಹೇಳಿದ್ರೆ.
ನಾಳೆ ಮತ್ತೆ ಪ್ರತಿಭಟನೆ ಮಾಡ್ತಾರೆ.
ಅವ್ರಿಗೆ ಇನ್ಮೇಲಾದರೂ ಬುದ್ಧಿ ಬರಬೇಕಲ್ವಾ, ಜ್ಞಾನೋದಯ ಆಗ್ಬೇಕಲ್ಲ. ಸಂವಿಧಾನ ಈ ಥರ ಹೇಳಿದಿರಿ ಅಂತ ಹೇಳಿದ್ರು ಪ್ರತಿನಿಧಿಗಳಾಗಿದ್ದವರು ಆ ಥರ ಬಿಹೇವ್ ಮಾಡಿದ್ರೆ ಹೆಂಗೆ?
ಅಲ್ಲ, ಪ್ರತಿಯಾಗಿ ನಿಮ್ಗೆ.